ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಲ. ಸಾ. ಮತ್ತು ಮ. ಸಾ. ಅ ಅಂದ್ರೆ LCM ಮತ್ತು HCF ಈ ಒಂದು ಪಾಠದ ಬಗ್ಗೆ ನಾವು ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಸಪರೇಟ್ ಆಗಿ ಲ. ಸಾ. ಮತ್ತು ಸಪರೇಟ್ ಆಗಿ ಮ. ಸಾ. ಲೆಕ್ಕಗಳನ್ನ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಆದ್ರೆ ಇವತ್ತಿನ ಈ ವಿಡಿಯೋಗಳಲ್ಲಿ ಲ. ಸಾ. ಮತ್ತು ಮ. ಸಾ., ಲ. ಸಾ. ಮತ್ತು ಮ. ಸಾ. ಎರಡೂ ಕೂಡಿ ಇರುವಂತಹ ಲೆಕ್ಕಗಳನ್ನ ನಾವು ಏನ್ ಮಾಡ್ತಾ ಇದ್ದೀವಿ, ಇವತ್ತಿನ ಈ ವಿಡಿಯೋಗಳಲ್ಲಿ ಲೆಕ್ಕಗಳನ್ನ ಮಾಡ್ತಾ ಇದ್ದೀವಿ. ಹೌದಾ? ಹಾಗಾದ್ರೆ ಇವುಗಳನ್ನ ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಕೂಡ ಕೇಳುವಂತ ಸಾಧ್ಯತೆ ಇದೆ. ಹೌದಾ? ಈ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ನಮಗೆ ಹೀಗೆ ಪ್ರೋತ್ಸಾಹವನ್ನ ನೀಡ್ತಾ ಇರಿ ಅಂತ ಹೇಳ್ತಾ ನಾವು ಇವತ್ತಿನ ಈ ಲೆಕ್ಕವನ್ನ ಬಿಡಿಸೋಣ. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಎರಡು ಸಂಖ್ಯೆಗಳ ಗುಣಲಬ್ಧ 216. ಹಾಗಾದ್ರೆ ಎರಡು ಸಂಖ್ಯೆಗಳ ಗುಣಲಬ್ಧ ಅಂದಾಗ ಅವು ಯಾವ ಸಂಖ್ಯೆ ಅನ್ನೋದು ನಮಗ್ ಗೊತ್ತಿಲ್ಲ ಮತ್ತು ಅವರು ಕೊಟ್ಟಿಲ್ಲ. ಹೌದಾ? ಹಾಗಾದ್ರೆ ಯಾವುದೋ ಎರಡು ಸಂಖ್ಯೆಗಳದಾವೆ, ಆ ಸಂಖ್ಯೆಗಳ ಗುಣಲಬ್ಧ ಏನಾಗಿದೆ? 216 ಆಗಿದೆ. 216 ಆಗಿದೆ. ಮತ್ತೆ ಏನಾಗಿದೆ ಅಂದ್ರೆ ಮ. ಸಾ. ಅ, ನಾವು ಈಗಾಗಲೇ ಹೇಳಿದೀವಿ. ಮಸ ಅಂದ್ರೆ ಏನ್ ಹೇಳಿ? ಮಹತ್ತಮ ಸಾಮಾನ್ಯ ಅಪವರ್ತನ. ಮಸ ಅಂದ್ರೆ ಅದ್ರ ಮಸ ಎಷ್ಟಾಗಿದೆ? 3. ಆದ್ರೆ ಲಸ ಎಷ್ಟು ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ರಿ. ಹಾಗಾದ್ರೆ ಅವು ಎರಡು ಸಂಖ್ಯೆ ಯಾವ ಅನ್ನೋದು ಗೊತ್ತಿಲ್ಲ ಒಂದೇದ್ದು. ಆದ್ರೆ ಅವು ಎರಡು ಸಂಖ್ಯೆ ಗೊತ್ತಿಲ್ಲ, ಆದ್ರೆ ಏನ್ ಕೊಟ್ಟಿದ್ದಾರೆ? ಅವುಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಗುಣಲಬ್ಧ ಎಷ್ಟು? 216. ಹಾಗಾದ್ರೆ ಇಂಥ ಸಂದರ್ಭದಲ್ಲಿ ಎರಡು ಸಂಖ್ಯೆಗಳು ಮತ್ತು ಲಸ ಮತ್ತು ಮಸ ಕೊಟ್ಟಾಗ ಯಾವ ರೀತಿಯಾಗಿ ಲೆಕ್ಕ ಮಾಡ್ಬೇಕಂದಾಗ ನಮಗೆ ಒಂದು ಸೂತ್ರ ಗೊತ್ತಿರಬೇಕು. ಏನಂದ್ರೆ ಈ ಎರಡು ಸಂಖ್ಯೆಗಳ ಗುಣಲಬ್ಧ ಈಕ್ವಲ್ ಟು ಲಸ ಗುಣಾಕಾರ ಮಸ ಆಗಿರ್ತದೆ. ಅಂದ್ರೆ ಲಸ ಮತ್ತು ಮಸಗಳ ಗುಣಲಬ್ಧ ಈ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಆಗಿರ್ತದೆ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಹಾಗಾದ್ರೆ ಇದಕ್ಕೊಂದು ಸೂತ್ರ ಏನಂದ್ರೆ ಎ ಗುಣಾಕಾರ ಬಿ ಈಕ್ವಲ್ ಟು, ನೋಡಿ, ಮ ಅಂದ್ರೆ ಮಸ ಗುಣಾಕಾರ ಲಸ. ಹೌದಾ? ಮಸ ಗುಣಾಕಾರ ಲಸ ಅಂತೇಳಿ ಹೇಳ್ತಾ ಇದ್ದೀವಿ. ಹೌದಾ? ಹಾಗಾದ್ರೆ ಮಸ ಮತ್ತು ಲಸಗಳ ಗುಣಲಬ್ಧ, ಲಸ ಮತ್ತು ಮಸಗಳ ಗುಣಲಬ್ಧ ಆ ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಏನಾಗ್ತಾ ಇದೆ? ಸಮ ಆಗ್ತಾ ಇದೆ. ಹಾಗಾದ್ರೆ ಈ ಸೂತ್ರದ ಮುಖಾಂತರ, ಈ ಸೂತ್ರವನ್ನು ಉಪಯೋಗಿಸಿಕೊಂಡು ನಾ ಏನ್ ಮಾಡ್ಬೇಕಾಗಿದೆ? ಲ. ಸಾ.
ಹೌದಾ? ಲಸವನ್ನು ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಇಲ್ಲಿ ನೋಡಿ, ಎ ಬಿ, ಎ ಅನ್ನುವಂಥದ್ದು ಒಂದು ಸಂಖ್ಯೆ, ಬಿ ಅನ್ನುವಂಥದ್ದು ಒಂದು ಸಂಖ್ಯೆ, ಎರಡು ಸಂಖ್ಯೆಗಳು. ಆದ್ರೆ ಎರಡು ಸಂಖ್ಯೆ ಯಾವುದನ್ನು ಕೊಟ್ಟಿಲ್ಲ. ಹಾಗಾದ್ರೆ ಎ ಗುಣಾಕಾರ ಬಿ ಅಂದ್ರೆ ಏನು? ಏನಂದ್ರೆ ಇವೆರಡು ಸಂಖ್ಯೆಗಳ ಗುಣಲಬ್ಧ. ಹೌದಾ? ಇವೆರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟಾಗಿದೆ? 216. ಹೌದಾ? ಹಾಗಾದ್ರೆ ನಮ್ಗೆ ಏನೇನು ಗೊತ್ತಿದೆ ಅದನ್ನು ತುಂಬೋಣ. ಆಮೇಲೆ ನಾವು ಏನು ಕಂಡುಹಿಡಿಬೇಕು ಅನ್ನೋದು ತಾನಾಗೆ ನಮಗೆ ಸಿಗ್ತಾ ಇದೆ. ಹೌದಾ? ಎರಡು ಸಂಖ್ಯೆಗಳ ಗುಣಲಬ್ಧ, ಗುಣಲಬ್ಧ ಗುಣಾಕಾರ ಎಷ್ಟಾಗಿದೆ? 216, 216. ಹೌದಾ? ನೆಕ್ಸ್ಟ್ ನೋಡಿ, ಮ ಮ ಅಂದ್ರೆ ಮ ಸ ಮ ಸ is to 3 ಗುಣಾಕಾರ ಲ ಸ ಗೊತ್ತಿಲ್ಲ. ಹೌದಾ? ಹಾಗಾದ್ರೆ ಅದನ್ನೇನ್ ಮಾಡೋಣ? ಲ ಅಂತ ಹೇಳೋಣ. ನಮ್ಗೆ ಏನ್ ಬೇಕಾಗಿದೆ ಈಗ? ಲಸ ಬೇಕಾಗಿದೆ. ಹಾಗಾದ್ರೆ ಈ ಸಂಖ್ಯೆಯನ್ನ, ಇದು ಇಲ್ಲೂ ಸಂಖ್ಯೆ ಇದೆ, ಇಲ್ಲೂ ಸಂಖ್ಯೆ ಇದೆ, ಇದನ್ನ ಏನ್ ಮಾಡೋಣ? ಈ ಕಡೆಗೆ ಕರ್ಕೊಂಡ್ ಬರೋಣ. ಹೌದಾ? ಇಲ್ಲಿ ಏನಿದೆ? ಗುಣಾಕಾರ ಇದೆ. ಗುಣಾಕಾರ ಇದ್ದದ್ದು ಈ ಕಡೆ ಬಂದಾಗ ಭಾಗಾಕಾರ ಆಗ್ತಾ ಇದೆ. ಇಲ್ಲಿ ಏನಿದೆ? 216, 216 ಭಾಗಾಕಾರ, ಇದೇನು ಭಾಗಾಕಾರ, 3 ಈ ಕಡೆ ಬಂತು, is equal to ಇಲ್ಲೇನುಂಟು? ಲ. ಲ ಅಂದ್ರೆ ಲಸ. ಹಾಗಾದ್ರೆ 216ನ್ನ ಮೂರರಿಂದ ಭಾಗಿಸ್ಬೇಕಾಗಿದೆ. ಮೂರು ಅಂದ್ರೆ 21, ಮೂರೆಷ್ಟಲೇ ಮೂರು ಏಳೇ 21, ಆರಿದೆ, ಮೂರು ಎರಡ್ಲೆ. ಹಾಗಾದ್ರೆ ಇಲ್ಲಿ ನೋಡಿ, ಲ ಅಂದ್ರೆ ಏನಾಯ್ತು? ಇದನ್ನ ಲ ಸ ಅಂತೇಳಿ ಬರ್ಕೊಳ್ಳೋಣ. ಹಾಗಾದ್ರೆ ಲ ಸ ಈಕ್ವಲ್ ಟು ಎಷ್ಟಾಯ್ತು? 72. ಇಲ್ಲಿ 72 ಇದೆ, ಇಲ್ಲಿ ಮುಂದೆ ಲ ಸ ಇದೆ. ಹಾಗಾದ್ರೆ ಇದನ್ನ ನಾವು ಉಲ್ಟಾ ಬರೀಬಹುದು, ಲ ಸ. ಇದನ್ನ ಈ ಕಡೆ ಬರ್ದಿದ್ದೀನಿ, ಇದನ್ನ ಆ ಕಡೆ ಬರೆಯೋಣ. ಹಾಗಾದ್ರೆ ಲ ಸ ಈಕ್ವಲ್ ಟು 72. ಹೌದಾ? ನೋಡಿ ಫ್ರೆಂಡ್ಸ್, ನಮಗೆ ಮಸ ಗೊತ್ತಿದೆ, ಎರಡು ಸಂಖ್ಯೆಗಳ ಗುಣಲಬ್ಧ ಗೊತ್ತಿದ್ದಾಗ ಲಸವನ್ನು ಈ ಸೂತ್ರದ ಮುಖಾಂತರ, ಯಾವ್ದ? ಎ ಗುಣಾಕಾರ ಬಿ ಈಕ್ವಲ್ ಟು ಮಸ ಗುಣಾಕಾರ ಲಸ, ಈ ಸೂತ್ರದ ಮುಖಾಂತರ ಲೆಕ್ಕವನ್ನ ಈ ರೀತಿಯಾಗಿ ಮಾಡಬಹುದು. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.